Hi friends, welcome to my YouTube channel. ಇವತ್ತಿನ ರೆಸಿಪಿ ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ ಪುಳಿಯೋಗರೆ. ಬನ್ನಿ ಹೋಗೋಣ, ಹೇಗಂತ ಹೇಳ್ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ, ಈ ಥರ ಮಾಡ್ಕೊಂಡು ತಿಂದು ಸಖತ್ತಾಗಿರುತ್ತೆ. ಮಕ್ಕಳಿಗೂ ಕೊಡ್ಬೋದು, ದೊಡ್ಡವರಿಗೂ ಕೊಡ್ಬೋದು. ಒಂದು ಇಂಗ್ರೀಡಿಯೆಂಟ್ಸ್ ಏನೇನಂತ ನೋಡೋಣ. ಒಂದು ಬಾಣಲೆಯಲ್ಲಿ ಎಣ್ಣೆನೂ ಹಾಕಿ, ಆಮೇಲೆ ಸಾಸಿವೆ, ಆಮೇಲೆ ಸ್ವಲ್ಪ ಜೀರಿಗೆಯನ್ನು ಹಾಕಬೇಕು. ಒಂದು 2 ಸ್ಪೂನು, ನಿಮ್ಗೆ ಎಷ್ಟು ಬೇಕೋ ಅಷ್ಟೇ. ಅಂದರೆ ನಂದು ರೈಸು 3 ಸ್ಪೂನ್ ಇದೆ, ಸೊ ನಾನು ಅದಕ್ಕೆ ಎಷ್ಟು ಬೇಕಂತ ಅಳತೆ ನೋಡ್ಕೊಂಡು ಹಾಕಿದ್ದೀನಿ. ನೀವು ನೋಡ್ಕೊಂಡು ನೀವು ಹಾಕ್ಬೋದು. ಆಮೇಲೆ ಸಾಸಿವೆ ಜೀರಿಗೆ ಹಾಕಿಬಿಡಿ. ಆಮೇಲೆ ಪುಳಿಯೋಗರೆ ಮಸಾಲ ನೋಡಿ, ನಾನು ರೆಡಿಮೇಡ್ ಪುಳಿಯೋಗರೆ ಮಸಾಲ ಸಿಗುತ್ತೆ MTRದು, ಅದು ಚೆನ್ನಾಗಿರುತ್ತೆ, ಅದನ್ನೇ ತೊಗೊಳ್ಳಿ. ಇನ್ನು 3 ಸ್ಪೂನ್ ಪುಳಿಯೋಗರೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಆಗಬೇಕದು. ಲೋ ಫ್ಲೇಮ್ ಇಟ್ಟು ಮಾಡಿ. ಆಮೇಲೆ ಚೆನ್ನಾಗಿ ಮಿಕ್ಸ್ ಆದಮೇಲೆ ರೈಸನ್ನು ಅದಕ್ಕೆ ಆ್ಯಡ್ ಮಾಡಬೇಕು. ನೋಡಿ ಈ ಥರ ಚಿಕ್ಕದು ಚಿಕ್ಕದು ಸ್ವಲ್ಪ ಸ್ವಲ್ಪನೇ ಹಾಕಿ ಆ್ಯಡ್ ಮಾಡಿ. ಆಮೇಲೆ ಎಲ್ಲ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಒಂದು 5 ಮಿನಿಟ್ಸು ಮುಚ್ಚಳನ ಮುಚ್ಚಬೇಕು. ಲೋ ಫ್ಲೇಮಲ್ಲಿ ಇಡಬೇಡಿ, ಒಂದು 5 ಮಿನಿಟ್ಸ್ ಆದರೆ ಸಾಕು. ಓಕೆನಾ? ಈ ರೀತಿ ನೋಡಿ ಈಗ ಆಯಿತು. ಇವಾಗ ನೋಡಿ ನಾನು ಟೋಪನ್ ಓಪನ್ ಮಾಡಿದ್ದೀನಿ. ಇವಾಗ ಮುಚ್ಚಳನ ನೋಡಿ ಸರ್ವ್ ಮಾಡ್ಬೋದು. ಇನ್ನು ನೋಡಿ ಸಖತ್ತಾಗಿದೆ ನೋಡಿ ಪುಳಿಯೋಗರೆ, ಚೆನ್ನಾಗಿರುತ್ತೆ. ಮಕ್ಕಳಿಗೆ ಕೊಡ್ಬೋದು, ದೊಡ್ಡವ್ರನ್ನೂ ತಿನ್ಬೋದು. ಏನಪ್ಪ ಬರೀ ಒಂದೇ ಥರ ರೈಸ್ ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಈ ಥರ ಮಾಡ್ಕೊಂಡು ತಿಂದು ನೋಡಿ ಒಂದು ಸಾರಿ ಸಖತ್ತಾಗಿರುತ್ತೆ. ಓಕೆ ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಶೇರ್ ಮಾಡಿ, like ಮಾಡಿ, comment ಮಾಡಿ, ಆಮೇಲೆ subscribe ಮಾಡಿ. ಪ್ಲೀಸ್ ನಮಗೆ support ಮಾಡಿ. ಬಾಯ್.